ಎರಡು ಕೊನೆಯ ಪ್ರಶ್ನೆಗಳು. ಸ್ವಾಮೀಜಿನ ವಿರೋಧಿಸುವಂಥವ್ರು ತುಂಬ ದೊಡ್ಡ ಪ್ರಮಾಣದಲ್ಲಿ ಹೇಳುವಂಥದ್ದು ಏನು ಅಂದರೆ, ಈ ಮಠ ಮಠಗಳಲ್ಲಿ ಅಂದರೆ ಈ ಪೀಠದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಾವು ಸ್ಪಷ್ಟನೆ ಕೊಟ್ಟರಿ. ಇನ್ನು ಯತ್ನಾಳ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ವಾಮೀಜಿಗಳಿಗೆ ನಿರಾಣಿಯವರ ಆತ್ಮೀಯರು, ಹಿಂಗಾಗಿ ಅವರು ಯತ್ನಾಳ್ ಅವ್ರನ್ನ ವಿರೋಧ ಮಾಡ್ತಾರೆ ಅಂತ, ಜಯಮೃತ್ಯುಂಜಯ ಶ್ರೀಗಳನ್ನು ವಿರೋಧ ಮಾಡ್ತಾರೆ ಅಂತ. ಇನ್ನೊಂದು ಕಡೆಗೆ ಏನು ಅಂತಾರೆ, ಈ ಮಠ ಮಠಗಳ ನಡುವೆ ಸಿರಿಗೆರೆ ಸ್ವಾಮಿಗಳನ್ನ ಕಂಡ್ರೆ ಭಾಳ ಪ್ರೀತಿ ಗೌರವ, ಹಿಂಗಾಗಿ ಏನು ಅಂತಂದರೆ ಸಾಣೆಹಳ್ಳಿ ಮಠಾಧೀಶರನ್ನ ಕಂಡ್ರೆ ಅವ್ರಿಗೆ ಆಗಲ್ಲ ಸ್ವಾಮಿಗಳಿಗೆ ಅಂತ. ಇದು ವಚನಾನಂದ ಶ್ರೀಗಳು ಮಾಡ್ತಿರೋದು.
ನೋಡಿ, ಒಂದು ನನ್ನ ಜ್ಞಾನಕ್ಕೆ ಶರಣಾಗ್ತೀನಿ. ಜ್ಞಾನ ಎಲ್ಲಿರ್ತದೆ ಅದಕ್ಕೆ ನಾನು ಶರಣಂತೀನಿ. ಈ ನಾಡಿನಲ್ಲಿ ಸದ್ಯ ಸಿದ್ದೇಶ್ವರ ಸ್ವಾಮೀಜಿಯವ್ರ ನಂತರ, ಸಿದ್ಧಗಂಗಾ ಸ್ವಾಮೀಜಿಯವ್ರ ನಂತರ, ಪೇಜಾವರ ಸ್ವಾಮೀಜಿಯವ್ರ ನಂತರ ಒಂದು ದೊಡ್ಡ ರತ್ನ ಏನಾದರೂ ಇದ್ದರೆ ಜ್ಞಾನರತ್ನ, ದೊಡ್ಡ ಸಂಪತ್ತಂದರೆ ಸಿರಿಗೆರೆಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು. ಬಹುತೇಕ ಕರ್ನಾಟಕದಲ್ಲಿ ನನ್ನ ಅನುಭವದಲ್ಲಿ ಇಷ್ಟೊಂದು ದೇಶ ಎಲ್ಲ ಆದಮೇಲೆ ಅಷ್ಟೊಂದು ಅಧ್ಯಯನ ಮಾಡಿದಂಥ ಸ್ವಾಮಿಗಳು ಸದ್ಯ ಇಲ್ಲ.
ಹ್ಞೂ
ಅದೊಂದು ಪಕ್ವವಾದಂಥ ಫಲವಾದ ಹಣ್ಣು ಅದು. ಆ ಹಣ್ಣನ್ನು ಯಾರು ಸೇವನೆ ಮಾಡ್ತಾರೋ ಒಳ್ಳೆಯದಾಗತ್ತೆ. ಅವರ ಜ್ಞಾನ ಅಪಾರವಾಗಿರುವಂಥದ್ದು, ಅವಿರಳವಾಗಿರುವಂಥದ್ದು. ಚಿನ್ಮಯ ಜ್ಞಾನ, ಚನ್ನಬಸವನಿಗಿರುವಂಥ ಜ್ಞಾನ ಅವರಿಗಿದೆ.
ಹ್ಞೂ
ಅವರು ಅವ್ರಿಗಿರುವಂಥ ನಾಲೆಜು ಬಹುತೇಕ ಕರ್ನಾಟಕ ಸದ್ಯ ಯಾವ ಲಿಂಗಾಯತ ವೀರಶೈವ ಸ್ವಾಮಿಗಳಿಗಿಲ್ಲ ಅಂತ ಅದನ್ನು ಭಾಳ ಹತ್ರ ಹೇಳ್ತೀನಿ ನಾನು.
ಹ್ಞೂ
ಅಂಥ ಸ್ವಾಮೀಜಿಯವರು ಏನನ್ನು ಹೇಳ್ತಾ ಇದ್ದರೆ ಅದು ಅನುಭವದಿಂದ ಹೇಳ್ತಾರೆ. ಹೌದಪ್ಪ, ನಾವೆಲ್ಲ ಹೆಂಗೆ ಸ್ವಾಮಿಗಳು, ನನಗೂ ಕೂಡ ಮಾರ್ಗದರ್ಶನ ಮಾಡ್ತಾರೆ ಅವರು.
ಓಕೆ
ಅಂದರೆ ನಂದು ಪುಣ್ಯ ಅಲ್ವಾ? ಸಿದ್ದೇಶ್ವರ ಸ್ವಾಮಿಗಳ ಇದ್ದಾಗ ಸಿದ್ದೇಶ್ವರ ಸ್ವಾಮಿಗಳ ಹತ್ರ ನಾವು ಕೇಳ್ತಿದ್ವಿ, ಸಿದ್ಧಗಂಗಾ ಸ್ವಾಮಿಗಳ ಹತ್ರ ಹೋಗ್ತಾ ಇದ್ವಿ. ಮತ್ತು ನಮ್ಮಂಥ ಸಾಧಕರಿಗೆ ಬೇಕಲ್ಲ ನಮಗೆ. ನಾನು ಎಷ್ಟೇ ದೊಡ್ಡ ಸ್ವಾಮಿಗಳದು ಕೂಡ ನನಗೂ ಗುರು ಬೇಕಲ್ವಾ?
ಹ್ಞೂ ಹ್ಞೂ ನಿಜ ನಿಜ.
ನಿರಂತರವಾಗಿ ಸಾಧಕನಾಗಿರ್ಬೇಕಂತ ಬಯಸ್ತೀನಿ. ಹಾಗಾಗಿ ನಾನು ಸಿರಿಗೆರೆ ಸ್ವಾಮಿಗಳಂದರೆ ಅಪಾರ ಪ್ರೀತಿ. ಅವರ ಇಡೀ ಅವರ ಜೀವನ ನೀವು ನೋಡ್ಕೊಂಡು ಬನ್ನಿ, ಸಮಾಜ ಕಟ್ಟಿದಂಥ ವಿಧಾನ ನೋಡಿ ಬನ್ನಿ ನೀವು. ಅಂಥ ಒಬ್ಬ ಸ್ವಾಮಿಗಳಿಗೆ ಸದ್ಯ ಕನ್ನಡದಲ್ಲಿ ಸಿಗೋದಿಲ್ಲ.
ಓಕೆ, ಕೊನೆಯ ಪ್ರಶ್ನೆ ಸ್ವಾಮೀಜಿ. ಸ್ವಾಮೀಜಿಗಳು ಯೋಗ ಮಾಡ್ತಾರೆ, ಯೋಗ ಮಾಡಿಸ್ತಾರೆ, ಜೊತೆಗೇನು ಅಂದರೆ ಈ ಗಂಗಾರತಿ ಆಗ ಆಗೋ ರೀತಿಯಲ್ಲಿ ಇಲ್ಲಿ ತುಂಗಾರತಿ, ತುಂಗಭದ್ರಾರತಿ ಎಲ್ಲ ಮಾಡ್ತಾರೆ, ಎಲ್ಲವನ್ನೂ ಕೂಡ ಪ್ರಚಾರಕ್ಕೆ ಮಾಡ್ತಾರೆ. ಪ್ರಚಾರ ಪ್ರಿಯರು ವಚನಾನಂದ ಶ್ರೀಗಳು.
ನೋಡಿ, ನಾವು ಅಪಚಾರ ಮಾಡ್ತಾ ಇಲ್ಲಲ್ಲ, ಅಪಚಾರ ಮಾಡ್ತಾ ಇಲ್ಲಲ್ಲ. ನಾವು ಗಂಗಾ ನದಿಯ ತಡದಲ್ಲಿ ಅಧ್ಯಯನ ಮಾಡಿದವರು. ಪ್ರತಿನಿತ್ಯ ಗಂಗೆಯನ್ನು ನೋಡಿಕೊಂಡು ಅವಳ ಸೇವನೆ ಮಾಡಿಕೊಂಡು, ಅವಳ ಗಂಗಾ ಜಲವನ್ನು ಸೇವನೆ ಮಾಡಿಕೊಂಡು ಅವಳ ಆಶ್ರಯದಲ್ಲಿ, ಅವಳ ಪಥದಲ್ಲಿ ನಿರಂತರವಾಗಿ ಅಧ್ಯಯನ ಮಾಡಿದವರು. ಇವತ್ತು ಯೋಗದ ಜ್ಞಾನ ಬಂದಿದ್ದರೆ ಗಂಗೆಯ ಪುಣ್ಯದಿಂದ ಬಂದಿದೆ ನಮಗೆ. ಅಲ್ಲೆಲ್ಲ ಗಂಗಾರತಿ ಆರಂಭ ಆಗಿತ್ತು. ಕೇವಲ ಋಷಿಕೇಶ್ನಲ್ಲಿ ಮಾಡ್ತಾಯಿದ್ರು, ಕಾಶಿಯಲ್ಲಿ ಮಾಡ್ತಾಯಿದ್ರು. ಆಮೇಲೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದಮೇಲೆ ಗಂಗೆಯನ್ನು ಸ್ವಚ್ಛತೆ ಮಾಡಬೇಕು ಅಂತಂದಾಗ ಗೋಮುಖದಿಂದ ಗಂಗಾಸಾಗರವರೆಗೆ ಸುಮಾರು ಮೂರು ಸಾವಿರ ಕಡೆ ಪ್ರತಿನಿತ್ಯ ಗಂಗಾರತಿ ನಡೀತೈತೆ. ಇವತ್ತು ಆ ಹಳ್ಳಿಗಳು ಎಷ್ಟು ಅದ್ಭುತವಾಗಿ ಗೋಚರ ಮಾಡಕತ್ತಿದ್ದಾವೆ. ಹಳ್ಳಿ ಯುವಕರೆಲ್ಲ ಗುಟ್ಕಾ ಸೇದ್ಕೊಂಡು ಏನೋ ಮಾಡ್ಕೊಂಡಿದ್ರು. ಈ ಪ್ರತಿನಿತ್ಯ ಬಂದು ವಿಭೂತಿ ಹಚ್ಕೊಂಡು ಗಂಗಾ ಆರತಿ ಮಾಡೋದನ್ನು ನೋಡಿ ಪಾಲ್ಗೊಳ್ತಾರೆ. ಇಡೀ ಗಂಗಾ ಸಂಸ್ಕೃತಿ ಬೆಳೀತಾ ಹೋಯಿತು. ಮತ್ತು ಅದೇ ರೀತಿ ಒಂದು ಒಳ್ಳೆಯದನ್ನು ನಾವು ತಗೋಬೇಕಲ್ವಾ? ಎಲ್ಲೆಲ್ಲಿ ಒಳ್ಳೆಯದಿದೆ. ಈ ಒಂದು ಜೇನು ಹುಳ ಅದಕ್ಕೆ ಜೇನು ಮಾಡ್ಬೇಕಂತಂದರೆ ಒಂದೇ ಹೂವಿನ ಮೇಲೆ ಕುತ್ಕೊಳ್ಳೋದಿಲ್ಲ, ನೂರಾರು ನೂರಾರು ಹೂಗಳ ಬಣ್ಣಗಳು ಬೇರೆ ಇರ್ತದೆ, ಪ್ರತಿಯೊಂದು ಹೂವಿನ ಫ್ರಾಗ್ರೆನ್ಸ್ ಬೇರೆ ಇರ್ತದೆ. ಆಮೇಲೆ ಅದೆಲ್ಲ ತೆಗೆದುಕೊಂಡು ಹೋಗಿ ಜೇನನ್ನು ಮಾಡ್ತದೆ. ಆದರೆ ಆ ಜೇನು ಯಾವತ್ತೂ ಆ ಹನಿಯನ್ನು ತಾ ಸೇವನೆ ಮಾಡೋದಿಲ್ಲ, ಮತ್ತೊಬ್ಬರಿಗೆ ಕೊಡ್ತದೆ. ಹಾಗೆ ನಾವು ಕರ್ನಾಟಕ ಬಂದ ಮೇಲೆ ಯೋಗ ಯೋಗವಂತೆ ಗಂಗೆ ನನ್ನ ತುಂಗೆ ಹತ್ರ ಕಳಿಸಿದ್ದಾಳೆ.
ಹ್ಞೂ ಹ್ಞೂ ಹ್ಞೂ
ಆ ತಡದಲ್ಲಿ ಇದ್ಕೊಂಡು ಅಲ್ಲಿ ಸಾವಿರಾರು ನಿರಂತರ ಹೊಲಸು ಎಲ್ಲ ಇತ್ತು, ಸಾಕಷ್ಟು ಗಲೀಜಿತ್ತು. ಅದೊಂದು ಐತಿಹಾಸಿಕ ಕ್ಷೇತ್ರ, ಕಾಶಿಯಷ್ಟೇ ಶ್ರೇಷ್ಠವಾಗಿರೋ ಕ್ಷೇತ್ರ ಹರಿಹರ. ಹರಿಹರೇಶ್ವರನ ಪದತಲದಲ್ಲಿ ಗಂಗೆ ತುಂಗೆ ಹರಿತಾ ಇದ್ದಾಳೆ ಅಂತಂದರೆ
ಅಲ್ಲ, ಹರಿಹರದಲ್ಲಿ ಒಂದು ಕಡೆ ನಿಂತ್ಕೊಂಡು ನೀವು ತುಂಗಾರತಿ ಮಾಡಿಬಿಟ್ರೆ, ಗಂಗಾರತಿ ಮಾಡಿಬಿಟ್ರೆ, ತುಂಗಭದ್ರಾರತಿ ಮಾಡಿಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ ಸ್ವಾಮೀಜಿ?
ಇಲ್ಲ. ನ ಅದರಿಂದ ನೋಡಿ ಭಾಳಷ್ಟು ಜನ ಪ್ರೇರಣೆಗೊಂಡರು. ಗಂಗಾ ಅಲ್ಲಿ ತುಂಗಾ ಆರತಿನ ಶುರು ಮಾಡೋಕ್ಕೆ ಶುರು ಮಾಡಿದ್ವಿ.
ಹ್ಞೂ
ಈಗ ಡಿ ಕೆ ಶಿವಕುಮಾರ್ ಅವರು ಕಾವೇರಿ ಆರತಿ ಮಾಡ್ಬೇಕಂತ ಶುರು ಮಾಡಿದರು. ಅದಕ್ಕಿಂತ ಮೊದಲು ಇಟ್ನಾಳ್ ಅವರು, ರಾಘವೇಂದ್ರ ಇಟ್ನಾಳ್ ಅವರು ಆ ತುಂಗಭದ್ರಾ ತಡದಲ್ಲಿ ಅಲ್ಲಿ ತುಂಗ ತುಂಗಭದ್ರಾ ಆರತಿ ಮಾಡೋಕ್ಕೆ ಶುರು ಅಲ್ಲಿ ಮಾಡಿದರು.
ಹುಲಿ ಹುಲಿಗಿ ಹೊಸೂರು ಹತ್ರ.
ಅದನ್ನು ಪ್ರೇರಣೆಗೊಂಡಂಥ ಮುರುಗೇಶ್ ನಿರಾಣಿಯವರು ಅವರು ಕೃಷ್ಣ ಆರತಿ ಮಾಡೋಕ್ಕೆ ಶುರು ಮಾಡಿದರು. ಇವತ್ತು ಎಲ್ಲ ಕಡೆ ಆರತಿ ಆರಿದ್ರೆ ಈ ಆರತಿಯ ಬೆಳಕಿನ ಇಡೀ ಕರ್ನಾಟಕ ಬೆಳಗಲ್ಲ.